ಮಾಧ್ಯಮ ಮಿತ್ರರೇ, ಬಹುಶಃ ಮಂಡ್ಯ ಜಿಲ್ಲೆಯ ರಾಜಕಾರಣದ ಚರಿತ್ರೆಯಲ್ಲೇ ದಲಿತ ಸಮುದಾಯಕ್ಕೆ ಇಷ್ಟೊಂದು ವಿಪುಲವಾಗಿರ್ತಕ್ಕಂಥ ಅವಕಾಶಗಳನ್ನು ಕೊಟ್ಟಂಥ ಉದಾಹರಣೆ ಈ ಹಿಂದೆ ಎಂದೂ ಇರಲಿಲ್ಲ. ಬಹಳ ಬಾರಿ ನಾವು ಚಳುವಳಿಗಾರರು ಅಸಮಾಧಾನದ ಮಾತುಗಳನ್ನು ಆಡ್ಕೊಂಡಿರೋದು ಉಂಟು. ಎಲ್ಲವನ್ನೂ ಒಂದೇ ಜಾತಿಗೆ ಇಲ್ಲಿ ಕೊಡ್ತಾರೆ, ರಿಸರ್ವೇಷನ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಳವಳ್ಳಿ MLA ನಿಲ್ಲೋದಕ್ಕೆ ಶಿವಪ್ರಕಾಶ್ನವರು ಮಾತ್ರ ಕಾರಣ, ಅವ್ರಿಗೆ ಮಾತ್ರ ಅವಕಾಶ, ಹಂಗಾಗಿ ಅದು ಬಿಟ್ಟರೆ ಮಿಕ್ಕಿದೆಲ್ಲ ಇವರೇ ಇರ್ತಾರೆ ಅನ್ನೋ ಒಂದು ಅಸಮಾಧಾನದ ಮಾತುಗಳು ನಮಗೆ ಬರ್ತಾ ಇತ್ತು. ಯಾಕೆಂದರೆ ಚಳುವಳಿಯಲ್ಲಿ ಸಾಮಾಜಿಕ ನ್ಯಾಯ, ಸಮಾನತೆಯನ್ನು ಕುರಿತು ನಾವು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲೆಲ್ಲ ಈ ಒಂದು ಉದಾಹರಣೆಯನ್ನು ನಾವು ಮಾತಾಡ್ಕೊಂತೀವಿ. ಆದರೆ ಇದೇ ಪ್ರಥಮ ಬಾರಿಗೆ ಬಹುಶಃ ರಾಜ್ಯ ಮಟ್ಟದ ಮೂರು ಹುದ್ದೆಗಳನ್ನು, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮೂರು ಹುದ್ದೆಗಳನ್ನು ಪರಿಶಿಷ್ಟ ಜಾತಿ ಮಂಡ್ಯ ಜಿಲ್ಲೆಯವರು ಕೊಟ್ಟಿದ್ದಾರೆ. ಅದೇ ರೀತಿ ಬಹುಶಃ ಸುಮಾರು 50 ವರ್ಷಗಳ ಹಿನ್ನೆಲೆ ಇರ್ತಕ್ಕಂಥ ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಈವರೆಗೂ ಒಬ್ಬ ದಲಿತರನ್ನ ಅಧ್ಯಕ್ಷರನ್ನು ಮಾಡುವಂಥ ಉದಾಹರಣೆಗಳಿರಲಿಲ್ಲ. ಅದು ಕೂಡ ಇದೇ ಸಂದರ್ಭದಲ್ಲಿ ಆಗಿದೆ. ಈ ಸಂದರ್ಭದಲ್ಲಿ BP Prakash ಅವರನ್ನ ಕೂಡ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಹಾಗೆಯೇ ನರೇಂದ್ರ ಸ್ವಾಮಿ ಅವರು ಶಾಸಕರು, ಮಳವಳ್ಳಿ ಕ್ಷೇತ್ರ, ಅವರಿಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಒಂದು ಆಯೋಗ ಇದೆ, SC/ST ಆಯೋಗ. ಆ ಆಯೋಗಕ್ಕೆ ಬೇರೆ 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 ಕಡೆಯಿಂದ ಶಿವಪ್ರಕಾಶ್ನವ್ರನ್ನೂ ಒಂದಷ್ಟು ಹಾಕಿದ್ದಾರೆ ಈವರೆಗೆ. ಬಟ್ ಮಂಡ್ಯ ಜಿಲ್ಲೆಯಲ್ಲಿ ಈಗ ಈ ಮಂಡ್ಯ ಜಿಲ್ಲೆಯಲ್ಲಿ ಡಾಕ್ಟರ್ ಮೂರ್ತಿ ಅಂತ ಏನಿದ್ದಾರೆ, ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಕ್ಕಂಥ ಮೂರ್ತಿಯವರಿಗೆ, PN ಮೂರ್ತಿಯವರಿಗೆ ಅವರಿಗೆ ಆ SC/ST ಆಯೋಗದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಆಮೇಲೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ರಘುನಂದನ್ ಅವರನ್ನ ರಾಜ್ಯ ಸಣ್ಣ ಕೈಗಾರಿಕಾ ನಿಗಮದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇಷ್ಟೊಂದು ಒಂದು ರೀತಿಯ ಸಿಂಹ ಪಾಲು ಅಂತ ಹೇಳ್ತಾರಲ್ಲ, ಹಾಗೆ ಆ ಥರದ ಒಂದು ಪಾಲನ್ನು ಇವತ್ತು ಈ ಸಮುದಾಯಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಖುಷಿ ತಂದಿದೆ.
ಯಾಕೆ ಅಂತ ಹೇಳಿದ್ರೆ, ಬಹಳ ದಿನದಿಂದ ನಾವು ಅನೇಕ ಸಾರಿ ಗೊಣಗಾಟ ಮಾಡ್ಕೊಂಡಿದ್ದೀವಿ, ಅಸಮಾಧಾನದ ಮಾತುಗಳನ್ನ ಆಡ್ಕೊಂಡಿದ್ದೀವಿ. ಏನಪ್ಪ ಇದು, ಎಲ್ಲವೂ ಅವರೇ ಆಗ್ತಾರೆ, ಶುಗರ್ ಫ್ಯಾಕ್ಟ್ರಿಗೂ ಅವರೇ ಆಗ್ತಾರೆ, DCC ಬ್ಯಾಂಕ್ಗೂ ಅವರೇ ಆಗ್ತಾರೆ, ಮನ್ಮೂಲ್ಗೂ ಅವರೇ ಆಗ್ತಾರೆ ಅಂತ ಅಸಮಾಧಾನದ ಮಾತುಗಳು ನಮ್ಮ ಬಂದದ್ದು ನಿಜ. ಆದರೆ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ, ಬಂದಿದೆ, ಸಿಕ್ಕಿದೆ. ಹಾಗಾಗಿ ಒಂದು ಈ ಎಲ್ಲರಿಗೆ ಈಗ ಯಾರು ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಮತ್ತು ಅವಕಾಶಗಳನ್ನು ಕೊಡಲಿಕ್ಕೆ ಕಾರಣ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ, ಜೊತೆಗೆ ಸ್ಥಳೀಯವಾಗಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ನಮ್ಮ ಚಲುವರಾಯಸ್ವಾಮಿ ಅವರಿಗೆ ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ, ಅದರಲ್ಲೂ ಬಹಳ ಮುಖ್ಯವಾಗಿ ಬೇರೆ ಏನು ಬೇಕಾದ್ರೂ ದಕ್ಬೋದೇನೋ, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರನ್ನಾಗೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ ನಮ್ಮ ಜಿಲ್ಲೆಯ ಇದರೊಳಗೆ. ಇದೇ ಪ್ರಥಮ ಬಾರಿಗೆ BP Prakash ಅವರನ್ನ ಆಯ್ಕೆ ಮಾಡಿದ್ದಾರೆ. ಹಾಗಾಗಿ ಸಹಜವಾಗಿ ನಮಗೆಲ್ರಿಗೂ ಸಂತೋಷ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಅವಕಾಶ ತಗೊಂಡಿರ್ತಕ್ಕಂಥವ್ರಿಗೆ ಒಂದಷ್ಟು ಸನ್ಮಾನ ಮಾತುಗಳನ್ನು ಆಡೋದು, ಆಡೋದನ್ನು ಯಾಕೆ ನಾವು ಅವ್ರನ್ನ ಹೊಗಳಲಿಕ್ಕಾಗಿ ಹೇಳೋದಲ್ಲ, ನೀವು ಈ ಸಮುದಾಯದ ಹಿತಾಸಕ್ತಿಯನ್ನ ಆ ಫೀಲ್ಡಲ್ಲಿ ನೀವು ಎಲ್ಲೆಲ್ಲಿ ಇದ್ದೀರೋ, ಏನೇನು ಆಗ್ಲಿಕ್ಕೆ ಸಾಧ್ಯ ಆಗಿದೆಯೋ ಆ ಫೀಲ್ಡಲ್ಲಾದ್ರೂ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇವರು ಪರಿಶಿಷ್ಟ ಜಾತಿಯವ್ರಿಗೆ ಸಂಬಂಧಪಟ್ಟ ಏನಾದ್ರು ಮಾಡ್ಬೋದಾ ಅಂತ ಯೋಚನೆ ಮಾಡಬೇಕು, ಆ ಜವಾಬ್ದಾರಿಯನ್ನು ನೆನೆಸ್ಲಿಕ್ಕಾಗಿ. ಹಾಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಏನಾಗಿದ್ದಾರೆ ರಾಜ್ಯ ಮಟ್ಟದಲ್ಲಿ, ಅಲ್ಲೂ ಏನಾದರೂ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಏನಾದರೂ ಅವಕಾಶಗಳನ್ನ ಏನಾದರೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದನ್ನ ಅನ್ನುವಂತಹ ಒಂದು ನೆನಪನ್ನ ಆ ಮಾಡುವಂಥ ಕೆಲಸಕ್ಕೆ ಒಂದು ಸ್ಫೂರ್ತಿ ತುಂಬಿಸೋದಕ್ಕೋಸ್ಕರ ಅವ್ರಿಗೂ ಕೂಡ ಒಂದು ಸನ್ಮಾನವನ್ನ ಮಾಡೋದು ಅಂತ ಹೇಳಿ ಅಂಬೇಡ್ಕರ್ ಭವನದಲ್ಲಿ ನಡೆದಂಥ ದಲಿತ ಸಮುದಾಯದ ಮುಖಂಡರು ಮತ್ತು ಸಂಘಟನೆಗಳನ್ನ ಮುಖಂಡರುಗಳ ನೇತೃತ್ವದಲ್ಲಿ ಒಂದು ಅಭಿನಂದನಾ ಸಮಿತಿಯನ್ನು ರಚಿಸಿಕೊಂಡು, ದಲಿತ ಸಮುದಾಯ ಸಂಘಟನೆಗಳ ಅಭಿನಂದನಾ ಸಮಿತಿ ಅಂತ ರಚನೆ ಮಾಡಿಕೊಂಡು ನಾವು ಇದೇ 28ನೇ ತಾರೀಕು ಭಾನುವಾರ ದಿನ ಕಲಾಮಂದಿರದಲ್ಲಿ, ಮಂಡ್ಯದ ಕಲಾಮಂದಿರದಲ್ಲಿ ಈ ರೀತಿಯ ಒಂದು ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರುವುದರ ಜೊತೆಗೆ ಈ ಸುದ್ದಿಯನ್ನು ಪ್ರಕಟ ಮಾಡುವುದರ ಜೊತೆಗೆ ನಮಗೆ ಸಹಕಾರ ನೀಡಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.